Happy birthday to you. Happy birthday to you. Happy birthday to you. Happy birthday to you.
ಸ್ವಲ್ಪ ಸ್ವಲ್ಪ ತಿನ್ನಿಸಿ ಹಿಂದೆಯಿಂದ.
Thank you, brother. Thanks to you for the great song.
ತುಂಬ cream cream.
Happy birthday.
Thank you.
ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮಾರ್ಟಿನಿಯೋ ಅಂತ ಆ್ಯಂಡ್ ಇವರು ನಮ್ಮಣ್ಣ ಜಾನ್ ಬ್ಯಾಸ್ಟಿನ್ ಅಂತ. ನಾವು ಹಿಪ್ ಹಾಪ್ ಕನ್ನಡಿಗರು ಅಂತ ನಮ್ಮ ತಂಡ ಇದೆ. ಸುಮಾರು ಒಂದು ಹತ್ತು ವರ್ಷದಿಂದ ನಾವು ಕನ್ನಡ ರ್ಯಾಪ್ ಸೀನಲ್ಲಿ ರ್ಯಾಪ್ ಸಾಂಗ್ಸ್ ಮಾಡಿಕೊಂಡು, ಕಾನ್ಸರ್ಟ್ಸ್ ಮಾಡಿಕೊಂಡು, ಮ್ಯೂಸಿಕ್ ವೀಡಿಯೋಸ್ ಮಾಡಿಕೊಂಡು ಬರ್ತಾಯಿದ್ದೀವಿ. ಆ್ಯಂಡ್ ಇವತ್ತು very special day, Deepak Auto Freaks ಮಾಲೀಕರಾದಂಥ ದೀಪಕ್ ಅವರ ಹುಟ್ಟುಹಬ್ಬ ಇವತ್ತಾಗಿದೆ. ಸೊ ಇದು ಒಂದು ವಿಶೇಷವಾದಂಥ ದಿನ ನಮಗೂ ಕೂಡ, ಯಾಕಂದರೆ ಇದೇ ದಿನಕ್ಕೆ ನಾವು ಒಂದು ಸ್ಪೆಷಲಾಗಿ ಒಂದು ಸಾಂಗ್ನ ನಾವು ರೆಡಿ ಮಾಡಿದ್ದೀವಿ. ಇದರ ಹೆಸರು DEEPAK BOSS ANTHEM ಅಂತ ಅಂದ್ಬಿಟ್ಟು. ಇದು ಯಾವ ರೀತಿ ನಾವು ಡಿಸೈನ್ ಮಾಡಿದ್ದೀವಿ ಅಂತಂದರೆ, ಇದು ದೀಪಕ್ ಅನ್ನೋ ಹೆಸರು ಯಾರೇ ಇಟ್ಕೊಂಡಿದ್ರು ಎಲ್ಲರಿಗೂ ಅನ್ವಯಿಸುತ್ತೆ. ಇದು ಜಸ್ಟ್ ಪರ್ಟಿಕ್ಯುಲರಾಗಿ ಒಬ್ ಒಬ್ರಿಗೆ ಅನ್ನೋ ಥರ ಏನೂ ಇಲ್ಲ. ಸೊ ಅದರಿಂದಾಗಿ ಇದು ಅವ್ರಿಗೆ ಫಸ್ಟ್ ಡೆಡಿಕೇಟ್ ಮಾಡ್ತಿದ್ದೀವಿ. ಆ್ಯಂಡ್ ಅಲ್ಲಿಂದ ಯಾರ್ಯಾರು ದೀಪಕ್ ಅಂತ ಹೆಸರು ಇಟ್ಕೊಂಡಿದ್ದಾರೋ ಸೊ ಎಲ್ಲರಿಗೂ ಈ ಹಾಡನ್ನ ಡೆಡಿಕೇಟ್ ಮಾಡಬೇಕು ಅಂತ ನಾವು ಇಷ್ಟಪಡ್ತೀವಿ. ಆ್ಯಂಡ್ ಇಲ್ಲಿಂದ ಸುಮಾರು ಅಸೋ ನಾವು ಅಸೋಸಿಯೇಟ್ ಆಗಿಬಿಟ್ಟು ಇನ್ನು ಸುಮಾರು ಮ್ಯೂಸಿಕ್ ವೀಡಿಯೋಸ್ ಆಗಲಿ, ಒಂದಿಷ್ಟು ಮೇಜರ್ ಇನ್ವೆಸ್ಟ್ಮೆಂಟ್ಸ್ ಆಗಲಿ ಇದೆಲ್ಲ ನಡೀತಿದೆ. ಸೊ ಇಲ್ಲಿಂದ ಒಂದು ಹೊಸ ಅಧ್ಯಾಯ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ಬಂದು ಕಂಪ್ಲೀಟಾಗಿ ನಾವು ಮುಂಚೆ ಮಾಡ್ತಿದ್ದಂಥ ಟ್ರ್ಯಾಕ್ಸ್ಗಿಂತ ತುಂಬ ವಿಭಿನ್ನವಾಗಿ, ತುಂಬ ವಿಶೇಷವಾಗಿ ಇವಾಗ ಬರ್ತಿರೋಂಥ ಪ್ರತಿಯೊಂದು ಸಾಂಗೂ ಅಷ್ಟು ಏನಂತಾರೆ ಒಂದು ದೊಡ್ಡ ಇಂಪ್ಯಾಕ್ಟ್ಫುಲ್ಲಾಗೇ ಇರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.